ಹಾಯಾಗಿ ಮಲಗಿ ನಿದ್ರಿಸುವ ಸಮಯದಲ್ಲಿ ಜನರು ದಂಗೆ ಎದ್ರು. ಸಂಸತ್ತಿನತ್ತ ದೌಡಾಯಿಸಿ ಬಂದರು. ಭದ್ರತಾ ಸಿಬ್ಬಂದಿಯ ವಿರುದ್ಧ ಘರ್ಷಣೆಗಳು ನಡೆದವು. ಸಂಸತ್ತಿನ ಮೇಲೆ ಹೆಲಿಕಾಪ್ಟರ್ಗಳು ಹಾರಾಟ ನಡೆಸಿದ್ವು. ಸೇನಾ ವಾಹನಗಳು, ಯೋಧರ ಪಡೆಗಳು ದಕ್ಷಿಣ ಕೊರಿಯಾದಲ್ಲಿ ಹಿಡಿತ ಸಾಧಿಸೋಕೆ ಮುಂದಾದವು. ನೋಡ ನೋಡುತ್ತಿದ್ದಂತೆ ಬದಲಾದ ಸ್ಥಿತಿಯ ವಿರುದ್ಧ ವಿರೋಧ ಪಕ್ಷಗಳು ಆಕ್ರೋಶ ಹೊರಹಾಕಿದವು. ಮಂಗಳವಾರ ರಾತ್ರಿಯೇ ದೇಶದಲ್ಲಿ ತುರ್ತು ಸೇನೆಯ ಆಡಳಿತವನ್ನು ಹಿಂದಕ್ಕೆ ಪಡೆಯುವಂತೆ ತೀವ್ರ ಒತ್ತಡ ಹಾಕಿದ್ವು. ಸ್ವಪಕ್ಷದ ಸಚಿವರೂ ಕೂಡ ಅಧ್ಯಕ್ಷ ಯೂನ್ ಸಾಕ್ ಯೋಲ್ ಕ್ರಮಕ್ಕೆ ಸಿಡಿಮಿಡಿಗೊಂಡ್ರು. ಅದರ ಬೆನ್ನಲ್ಲೇ ಬುಧವಾರ ಸೂರ್ಯೋದಯಕ್ಕೂ ಮುನ್ನವೇ ಎಮರ್ಜೆನ್ಸಿ ಮಾರ್ಷಲ್ ಲಾ ವಾಪಸ್ ಪಡೆಯಲಾಯಿತು. ಒಂದು ರಾತ್ರಿಯ ಸುಮಾರು 6 ತಾಸಿನ ತುರ್ತು ಪರಿಸ್ಥಿತಿಯು ವಿಫಲವಾಗ್ತಿದ್ದಂತೆ ದಕ್ಷಿಣ ಕೊರಿಯಾದ ವಿರೋಧ ಪಕ್ಷಗಳು ಅಧ್ಯಕ್ಷ ಯೂನ್ ಸಾಕ್ ಯೋಲ್ ಅವರ ವಿರುದ್ಧ ವಾಗ್ದಂಡನೆಗಾಗಿ ಪ್ರಸ್ತಾಪವನ್ನು ಸಲ್ಲಿಸಿದರು. ಅಧ್ಯಕ್ಷೀಯ ಸ್ಥಾನದಿಂದ ಯೂನ್ ಅವರನ್ನು ಕೆಳಗಿಳಿಸೋಕೆ ಈ ಮೂಲಕ ಒತ್ತಡ ಸೃಷ್ಟಿಸಲಾಯಿತು. ಪ್ರಮುಖ ವಿಪಕ್ಷ ಡೆಮಾಕ್ರೆಟಿಕ್ ಪಾರ್ಟಿ ಸೇರಿದಂತೆ 6 ವಿರೋಧ ಪಕ್ಷಗಳ ಪ್ರತಿನಿಧಿಗಳು ಅಧ್ಯಕ್ಷರ ವಿರುದ್ಧ ದೋಷಾರೋಪಣೆಯ ಪ್ರಸ್ತಾಪವನ್ನು ಸಲ್ಲಿಸಿದ್ದಾರೆ. ಯೂನ್ ವಿರುದ್ಧ ಮಹಾಭಿಯೋಗಕ್ಕಾಗಿ ಮತ ಚಲಾಯಿಸಲು ವಿಪಕ್ಷಗಳು ಚರ್ಚೆ ನಡೆಸಿ ದಿನ ಮತ್ತು ಸಮಯವನ್ನು ನಿಗದಿ ಮಾಡಲಿವೆ. ಗುರುವಾರ ಅಥವಾ ಶುಕ್ರವಾರ ಅದು ನಡೆಯುವ ಸಾಧ್ಯತೆ ಇದೆ. 44 ವರ್ಷಗಳ ಬಳಿಕ ಸೇನೆಯ ಆಡಳಿತ. ಇದು ಅಲ್ಪಕಾಲದ ತುರ್ತು ಪರಿಸ್ಥಿತಿ. ದಕ್ಷಿಣ ಕೊರಿಯಾ ರಾಜಧಾನಿ ಸೋಲ್ನಲ್ಲಿ ಅಧ್ಯಕ್ಷ ಯೂನ್ ದೇಶದ ಜನರನ್ನು ಉದ್ದೇಶಿಸಿ ಮಂಗಳವಾರ ರಾತ್ರಿ ಮಾಡಿದ ಟಿವಿ ಭಾಷಣದಲ್ಲಿ ಎಮರ್ಜೆನ್ಸಿ ಮಾರ್ಷಲ್ ಲಾ ಘೋಷಿಸಿದ್ರು. ಆ ಘೋಷಣೆಯು ಜನಸಾಮಾನ್ಯ ಹಾಗೂ ವಿಪಕ್ಷಗಳ ನಾಯಕರನ್ನ ಕೆರಳಿಸಿತು. ಸಂಸತ್ತಿನಲ್ಲಿ ವಿಪಕ್ಷಗಳ ಸದಸ್ಯರ ಬಲವೇ ಹೆಚ್ಚಿದ್ದು, ದೇಶದ್ರೋಹಿ ಶಕ್ತಿಗಳನ್ನು ತೊಡೆದು ಹಾಕೋಕೆ ಸೇನೆಯ ಆಡಳಿತವು ಅಗತ್ಯವಾಗಿದೆ ಅಂತ ಯೂನ್ ಸಮಜಾಯಿಷಿ ಕೊಟ್ಟಿದ್ರು. ಆದರೆ ರಾಷ್ಟ್ರದ ಸಂಸತ್ತಿನಲ್ಲಿ ಅಧ್ಯಕ್ಷರ ಆದೇಶದ ವಿರುದ್ಧ ಒಕ್ಕೊರಳಿನ ಕೂಗು ಕೇಳಿಬಂತು. 190 ಸಂಸದರು ಮಾರ್ಷಲ್ ಲಾ ವಿರುದ್ಧ ಮತ ಚಲಾಯಿಸಿದ್ರು. ಅನಂತರ ನಡೆದ ತುರ್ತು ಸಚಿವ ಸಂಪುಟ ಸಭೆಯ ಬಳಿಕ ಬೆಳಗಿನ ಜಾವ 4:30ಕ್ಕೆ ತುರ್ತು ಪರಿಸ್ಥಿತಿಯನ್ನು ಸಡಿಲಗೊಳಿಸಲಾಯಿತು. ವಿಪಕ್ಷಗಳ ಒಗ್ಗಟ್ಟಿನ ಶಕ್ತಿಯಿಂದಾಗಿ ತುರ್ತು ಪರಿಸ್ಥಿತಿ ಜಾರಿಯಾಗಿ 6 ಗಂಟೆಗಳು ಕಳೆಯುವಷ್ಟರಲ್ಲೇ ಮತ್ತೆ ದೇಶವು ಪ್ರಜಾಪ್ರಭುತ್ವದ ಆಡಳಿತಕ್ಕೆ ಮರಳಿತ್ತು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಯೂನ್ ಮೌನಕ್ಕೆ ಜಾರಿದ್ರು. ಅವರ ಹಿರಿಯ ಸಲಹೆಗಾರರು ಹಾಗೂ ಕಾರ್ಯದರ್ಶಿಗಳು ಒಟ್ಟಿಗೆ ರಾಜೀನಾಮೆ ಕೊಟ್ಟು ಸ್ಥಾನದಿಂದ ಕೆಳಗಿಳಿಯುವ ಸ್ಥಿತಿ ಎದುರಾಗಿದೆ.
ಮಾರ್ಷಲ್ ಲಾ ಜಾರಿಯು ಸಂವಿಧಾನದ ಸಂಪೂರ್ಣ ಉಲ್ಲಂಘನೆಯಾಗಿದೆ. ಸೇನೆಯ ಆಡಳಿತವನ್ನು ಹೇರುವ ಯಾವುದೇ ಪರಿಸ್ಥಿತಿಯೂ ಇರಲಿಲ್ಲ ಅಂತ ವಿಪಕ್ಷ ಡೆಮಾಕ್ರಟಿಕ್ ಪಾರ್ಟಿಯು ಹೇಳಿಕೆಯಲ್ಲಿ ತಿಳಿಸಿದೆ. ಇನ್ನು ಅಧ್ಯಕ್ಷ ಯೂನ್ ವಿರುದ್ಧ ಪ್ರತಿಭಟನೆಗಳು ನಡೀತಿದ್ದು, ಸೋಲ್ನಲ್ಲಿ ಅಧ್ಯಕ್ಷರ ಕಚೇರಿಯತ್ತ ಮೆರವಣಿಗೆಗಳನ್ನು ನಡೆಸಲಾಗ್ತಿದೆ. ಕೂಡಲೇ ಸ್ಥಾನದಿಂದ ಕೆಳಗಿಳಿಯುವಂತೆ ಆಗ್ರಹಿಸಲಾಗ್ತಿದೆ. ಸಂವಿಧಾನದ ಪ್ರಕಾರ ಯುದ್ಧದ ಸಮಯ, ಯುದ್ಧದ ರೀತಿಯ ಸನ್ನಿವೇಶಗಳಲ್ಲಿ ಅಥವಾ ಇತರೆ ತುರ್ತು ಪರಿಸ್ಥಿತಿಯ ಸಮಯಗಳಲ್ಲಿ ಮಾತ್ರವೇ ಮಾರ್ಷಲ್ ಲಾ ಅನ್ನ ಅಧ್ಯಕ್ಷರು ಆದೇಶಿಸೋಕೆ ಅವಕಾಶವಿದೆ. ಅಧ್ಯಕ್ಷರನ್ನ ಇಳಿಸೋಕೆ ಬೇಕು ನ್ಯಾಯಮೂರ್ತಿಗಳು. ಮೂವರು ನ್ಯಾಯಮೂರ್ತಿಗಳು ನಿವೃತ್ತಿ. ಅಧ್ಯಕ್ಷ ಯೂನ್ ವಿರುದ್ಧ ವಾಗ್ದಂಡನೆಗಾಗಿ ದಕ್ಷಿಣ ಕೊರಿಯಾ ಸಂಸತ್ತಿನ ಮೂರನೇ ಎರಡರಷ್ಟು ಸದಸ್ಯರ ಬೆಂಬಲ ಬೇಕಾಗುತ್ತೆ. ಈಗಿನ 300 ಸದಸ್ಯರಿರುವ ಸಂಸತ್ತಿನಲ್ಲಿ ಪ್ರಮುಖ ವಿರೋಧ ಪಕ್ಷ ಡೆಮಾಕ್ರಟಿಕ್ ಪಾರ್ಟಿ ಸೇರಿದಂತೆ ಇತರೆ ವಿಪಕ್ಷಗಳು 192 ಸದಸ್ಯರ ಬಲವನ್ನು ಹೊಂದಿವೆ. ಆದರೆ ವಿಪಕ್ಷಗಳು ಯೂನ್ ವಿರುದ್ಧ ವಾಗ್ದಂಡನೆಗೆ ಮುಂದಾದರೆ ಆಡಳಿತಾರೂಢ ಪಕ್ಷದ ಸದಸ್ಯರಿಂದಲೂ ಅದಕ್ಕೆ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಯೂನ್ ಅವರ ಪೀಪಲ್ಸ್ ಪವರ್ ಪಾರ್ಟಿಯ ಕನಿಷ್ಠ 10 ಸದಸ್ಯರು ಮಾರ್ಷಲ್ ಲಾ ವಿರುದ್ಧ ಮತ ಹಾಕಿದ್ರು. ಅವರೆಲ್ಲರೂ ಯೂನ್ ಅವರನ್ನು ಸ್ಥಾನದಿಂದ ಕೆಳಗಿಳಿಸೋಕೂ ಬೆಂಬಲಿಸೋ ಸಾಧ್ಯತೆ ಇದೆ. ಆದರೆ ಯೂನ್ ಅವರನ್ನು ಕೆಳಗಿಳಿಸೋಕೆ ನ್ಯಾಯಮೂರ್ತಿಗಳ ಸಮ್ಮತಿಯು ಅತ್ಯಗತ್ಯವಾಗಿದೆ. ಕನಿಷ್ಠ 6 ನ್ಯಾಯಾಲಯಗಳ 9 ನ್ಯಾಯಮೂರ್ತಿಗಳು ವಿಪಕ್ಷಗಳು ಮಂಡಿಸಿರುವ ಮಹಾಭಿಯೋಗದ ಪ್ರಸ್ತಾವನೆಗೆ ಬೆಂಬಲ ಸೂಚಿಸಬೇಕಾಗತ್ತೆ. ಆದರೆ ಈಗ ಮೂವರು ನ್ಯಾಯಮೂರ್ತಿಗಳು ನಿವೃತ್ತರಾಗಿದ್ದು ಕೇವಲ 6 ನ್ಯಾಯಮೂರ್ತಿಗಳು ಮಾತ್ರ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಅಧ್ಯಕ್ಷರ ವಿರುದ್ಧ ದೋಷಾರೋಪಣೆ ಪ್ರಕರಣಗಳಲ್ಲಿ ಕನಿಷ್ಠ 7 ನ್ಯಾಯಮೂರ್ತಿಗಳು ಇರಲೇಬೇಕಾಗುತ್ತೆ. ಈಗ ಸಂಸದರು ಹೊಸ ನ್ಯಾಯಮೂರ್ತಿಗಳ ನೇಮಕಾತಿ ಪ್ರಕ್ರಿಯೆಯನ್ನು ಕ್ಷಿಪ್ರಗೊಳಿಸುವ ತರಾತುರಿಯಲ್ಲಿದ್ದಾರೆ. ಯೂನ್ ವಿರುದ್ಧ ವಾಗ್ದಂಡನೆ ಜಾರಿಯಾದರೆ ಅವರು ತಕ್ಷಣದಿಂದಲೇ ಅಧ್ಯಕ್ಷೀಯ ಅಧಿಕಾರಗಳನ್ನು ಕಳೆದುಕೊಳ್ತಾರೆ. ತಮ್ಮ ಮುಂದಿನ ಭವಿಷ್ಯವನ್ನು ಅವರು ಕೋರ್ಟ್ನಲ್ಲೇ ಕಂಡುಕೊಳ್ಳಬೇಕಾಗುತ್ತೆ. ಹಾಗೂ ಪ್ರಧಾನಿ ಹಾನ್ ಡಾಕ್ ಸೂ ಅವರು ದಕ್ಷಿಣ ಕೊರಿಯಾದ ಆಡಳಿತದ ನಿರ್ವಹಣೆ ಹೊಣೆಯನ್ನು ಹೊರ್ತಾರೆ.